ದಿನಾಂಕ 21-6-2024ರಂದು ಸಂಜೆ 5 ಗಂಟೆಯ ಸಮಯದಲ್ಲಿ ಈ ಕೇಸಿನ ಫಿರ್ಯಾದಿ ಠಾಣೆಗೆ ಹಾಜರಾಗಿ ನೀಡಿದ ದೂರಿನ ಸಾರಾಂಶವೇನೆಂದರೆ, ನಾನು ಈ ಹಿಂದೆ ಫೈನಾನ್ಸ್ ಕೆಲಸ ಮಾಡಿಕೊಂಡಿದ್ದಾಗ ಅರಕಲಗೂಡು ತಾಲೂಕು ಕೊಳ್ಳಂಗಿ ಗ್ರಾಮದ ಚೇತನ್ ಕೆಎಸ್ ಎಂಬುವವನ ಪರಿಚಯವಾಗಿದ್ದು, ಒಟ್ಟಿಗೆ ಕೆಲಸ ಮಾಡ್ತಿದ್ದರಿಂದ ಒಳ್ಳೆಯ ಸ್ನೇಹಿತರಾಗಿದ್ದೆವು. ನಾನು ಸೂರಜ್ ರೇವಣ್ಣ ಬ್ರಿಗೇಡ್ನಲ್ಲಿ ಖಜಾಂಚಿ ಆಗಿದ್ದರಿಂದ ಎಂಎಲ್ಸಿ ಆದಂತಹ ಸೂರಜ್ ರೇವಣ್ಣರವರು ನನ್ನೊಂದಿಗೆ ಒಳ್ಳೆಯ ಒಡನಾಟವಿಟ್ಕೊಂಡಿದ್ದು, ಅವರೊಂದಿಗೆ ನಾನು ಚೆನ್ನಾಗಿದ್ದ ಕಾರಣ ಹೀಗೆ ಸುಮಾರು 6 ತಿಂಗಳ ಹಿಂದೆ ಚೇತನ್ ನನ್ನನ್ನು ಎಂಎಲ್ಸಿರವರನ್ನ ಪರಿಚಯ ಮಾಡಿಕೊಡು, ನನಗೆ ಅವರ ಬಳಿಯಿಂದ ಯಾವುದಾದರೂ ಕೆಲಸ ಕೊಡಿಸಿ ಸಹಾಯ ಮಾಡು ಎಂದು ಹೇಳಿದ್ದರಿಂದ ನಾನು ಅವರನ್ನ ಚುನಾವಣಾ ಸಮಯದಲ್ಲಿ ಪರಿಚಯ ಮಾಡಿಸಿದ್ದು. ಆ ಸಮಯದಲ್ಲಿ ಅವರ ಫೋನ್ ನಂಬರನ್ನೂ ಸಹ ಪಡೆದುಕೊಂಡಿದ್ದನು. ನಂತರ ಜೂನ್ ಮಾಹೆಯ 2ನೇ ವಾರದಲ್ಲಿ, ನನಗೆ ದಿನಾಂಕ ನೆನಪಿರುವುದಿಲ್ಲ, ಆ ದಿನ ಚೇತನ್ ನನಗೆ ಫೋನ್ ಮಾಡಿ ನಿಮ್ಮ ಬಾಸ್ನ ಮೀಟ್ ಮಾಡಿಸು ಎಂದು ಹೇಳಿದ್ದು. ಅದಕ್ಕೆ ನಾನು ಸಾಹೇಬರು ಕೆಲಸದ ದಿನಗಳಲ್ಲಿ ಬ್ಯುಸಿಯಾಗಿರ್ತಾರೆ, ಶನಿವಾರ ಅಥವಾ ಭಾನುವಾರ ಗನ್ನಿಕಡದಲ್ಲಿ ಸಿಗ್ತಾರೆ, ಅಲ್ಲಿಗೆ ಹೋಗಿ ಮೀಟ್ ಮಾಡು ಅಂತ ಹೇಳಿದ್ದೆನು. ದಿನಾಂಕ 17-6-2024ರಂದು ಚೇತನ್ ನನಗೆ ವಾಟ್ಸಾಪ್ ಮೆಸೇಜ್ ಮಾಡಿದ್ದು. ಈ ಮೆಸೇಜ್ ವಿಚಾರವಾಗಿ ನಾನು ದಿನಾಂಕ 18-6-2024ರ ಬೆಳಗ್ಗೆ 7 ಗಂಟೆಯ ಸಮಯದಲ್ಲಿ ನಾನು ಚೇತನ್ಗೆ ಕರೆ ಮಾಡಿ ನನಗೆ ಮೆಸೇಜ್ ಮಾಡಿದ್ದ ವಿಚಾರದ ಬಗ್ಗೆ ಕೇಳಲಾಗಿ, ನಾನು ದಿನಾಂಕ 16-6-2024ರ ಸಂಜೆ 6:45 ಗಂಟೆಯ ಸಮಯದಲ್ಲಿ ನಿಮ್ಮ ಬಾಸ್ ಸೂರಜ್ ರೇವಣ್ಣರವರನ್ನ ಭೇಟಿ ಮಾಡಲು ಅವರ ಗನ್ನಿಕಡ ತೋಟದ ಮನೆಗೆ ಹೋಗಿದ್ದು, ನಾನು ಅವರನ್ನ ಭೇಟಿ ಮಾಡಿ ಕೆಲಸ ಕೊಡಿಸಿ ಸಹಾಯ ಮಾಡು, ಕುಟುಂಬ ನಿರ್ವಹಣೆ ಮಾಡುವುದು ಕಷ್ಟವಾಗಿದೆ ಎಂದು ಹೇಳಿದ್ದಕ್ಕೆ ಈಗ ಸಹಾಯ ಮಾಡಲು ಸಾಧ್ಯವಿಲ್ಲ, ಮುಂದೆ ನೋಡೋಣ ಅಂತ ಹೇಳಿದ್ದಾರೆ. ನೀನೇ ಹೇಗಾದರೂ ಸಹಾಯ ಮಾಡು, ಜೀವನ ಕಷ್ಟ ಆಗಿದೆ, ಯಾವುದಾದ್ರೂ ಕೆಲಸ ಕೊಡಿಸಿದರೆ ಜೀವನ ಮಾಡಬಹುದೆಂದು ತಿಳಿಸಿದ್ದು, ಬಾಸ್ ಜೊತೆ ಮಾತನಾಡಿ ನಂತರ ಹೇಳುತ್ತೇನೆಂದು ಹೇಳಿದ್ದಕ್ಕೆ ಅವರು ಹಾಗೆ ಹೇಳ್ತಾರೆ, ನೀನೂ ಕೂಡ ಹಾಗೇ ಹೇಳ್ತೀಯ, ಕಷ್ಟ ಅಂತ ನಿಮ್ಮ ಬಳಿ ಬಂದರೆ ಯಾವುದೇ ಸಹಾಯ ಮಾಡುವುದಿಲ್ವಲ್ಲ, ನೀನು ನನಗೆ ಹೆಲ್ಪ್ ಮಾಡದಿದ್ದರೆ ಗನ್ನಿಕಡ ಗ್ರಾಮಕ್ಕೆ ಹೋಗಿದ್ದಾಗ ಸೂರಜ್ ರೇವಣ್ಣರವರು ನನಗೆ ಲೈಂಗಿಕ ದೌರ್ಜನ್ಯ ಮಾಡಿರುತ್ತಾರೆಂದು ಹೇಳಿ ಅವರ ಮರ್ಯಾದೆ ಹಾಳು ಮಾಡುತ್ತೇನೆ. ಈ ಕಾಲದಲ್ಲಿ ನಿಯತ್ತಿಗೆ ಕಾಲವಿಲ್ಲ, ಸುಳ್ಳು ಹೇಳಿಯೇ ದೊಡ್ಡವರಾಗಬೇಕು. ಎಂಎಲ್ಸಿರವರು ನನಗೆ ಲೈಂಗಿಕ ದೌರ್ಜನ್ಯ ಮಾಡಿರುತ್ತಾರೆಂದು ಹೊರಗಡೆ ಹೇಳಿದರೆ ಮಾನ ಮರ್ಯಾದೆ ಹಾಳಾಗುತ್ತೆ, ಮುಜುಗರಗೊಂಡು ಅವರೇ ಹಣ ಕೊಡ್ತಾರೆ. ನಾನು ಹೊರಗಡೆ ಹೇಳಬಾರದೆಂದರೆ ನನಗೆ 5 ಕೋಟಿ ಹಣ ಕೊಡಿಸು, ಇಲ್ಲದಿದ್ದರೆ ನಾನು ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿ ಸುಳ್ಳು ಎಂಎಲ್ಸಿ ಮಾಡಿಸಿ ಕೇಸು ಮಾಡಿಸುತ್ತೇನೆಂದು ದೊಡ್ಡ ಮನೆಯವರ ಹೆಸರು ಹಾಳು ಮಾಡುತ್ತೇನೆಂದು ಹೇಳಿದ್ದರಿಂದ ನಾನು ಫೋನನ್ನು ಕಟ್ ಮಾಡಿ ನಮ್ಮ ಬಾಸ್ ಸೂರಜ್ ರೇವಣ್ಣರವರಿಗೆ ಫೋನ್ ಮಾಡಿ, ಚೇತನ್ ನಿಮ್ಮ ಗನ್ನಿಕಡದ ಮನೆಗೆ ದಿನಾಂಕ 16/6/2024ರಂದು ಬಂದಿದ್ದನಾ ಎಂದು ಕೇಳಿದ್ದಕ್ಕೆ ಆತ ಮನೆಗೆ ಬಂದಿದ್ದು ಕೆಲಸ ಕೊಡಿಸಿ ಎಂದು ಹೇಳಿದನು. ಈಗ ಸಾಧ್ಯವಿಲ್ಲ, ಮುಂದೆ ನೋಡೋಣವೆಂದು ಹೇಳಿ ಕಳುಹಿಸಿದೆನು ಎಂದು ತಿಳಿಸಿದ್ದು, ಅದಕ್ಕೆ ನಾನು ಚೇತನ್ ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆಂದು ಸುಳ್ಳು ದೂರು ಕೊಡುತ್ತೇನೆ, ನಿಮ್ಮ ಬಳಿ 5 ಕೋಟಿ ಹಣ ಕೊಡಿಸಿ ಎಂದು ಡಿಮ್ಯಾಂಡ್ ಮಾಡುತ್ತಿದ್ದಾನೆ ಎಂದು ಹೇಳಿದ್ದಕ್ಕೆ ಆಗ ಸಾಹೇಬರು ಆತ ಗನ್ನಿಕಡದ ನಮ್ಮ ಮನೆಗೆ ಬಂದಿದ್ದಾಗ ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ರಾಕೇಶ್, ದರ್ಶನ್ ಎಟ್ ಪುಟ್ನಂಜ ಹಾಗೂ ಪೊಲೀಸ್ ಸಿಬ್ಬಂದಿಯಾದ ಶಶಿಕುಮಾರ್ ರವರು ಸಹ ಇದ್ದು, ನಾವು ಯಾವುದೇ ತಪ್ಪು ಮಾಡದಿದ್ದರೂ ಆತನಿಗೆ ಯಾಕೆ ಹಣ ಕೊಡಬೇಕಂತೆ ಎಂದು ಹೇಳಿದ್ದರು. ನಂತರ ದಿನಾಂಕ 18/6/2024ರಂದು ಮಧ್ಯಾಹ್ನ ಸುಮಾರು 2:30 ಗಂಟೆಯ ಸಮಯದಲ್ಲಿ ನಾನು ಹಾಸನದಲ್ಲಿದ್ದಾಗ ಚೇತನ್ ರವರು ನನ್ನ ಮೊಬೈಲ್ಗೆ ಒಂದು ವಾಟ್ಸ್ಆ್ಯಪ್ ಮೆಸೇಜ್ ಕಳಿಸಿದ್ದು, ಅದು ಹಾಸನ ಸರ್ಕಾರಿ ಆಸ್ಪತ್ರೆಯ MLC ಸೀಲಿರುವ ಖಾಲಿ ಆಸ್ಪತ್ರೆ ಚೀಟಿಯನ್ನ ಕಳುಹಿಸಿದ್ದು, ನಾನು ಚೇತನ್ಗೆ ಫೋನ್ ಮಾಡಿ ಖಾಲಿ MLC ಮಾಡಿಸಿ ನಮ್ಮನ್ನ ಹೆದರಿಸುತ್ತಿದ್ದೀಯಾ ಎಂದಾಗ ಚೇತನ್ ನನ್ನನ್ನು ಕುರಿತು ನಾನು ಈಗ ವೈದ್ಯರ ಭೇಟಿ ಮಾಡಲು ಹೋಗ್ತಿದ್ದೇನೆ, ಹೋಗುವುದಕ್ಕಿಂತ ಮುಂಚೆ ನಿಮ್ಮ ಬಾಸ್ ಬಳಿ ಮಾತಾಡಿ ನನಗೆ 5 ಕೋಟಿ ಹಣ ಕೊಡಿಸು ಎಂದು ಹೇಳಿದ್ದು, ನಾನು ಆಸ್ಪತ್ರೆಯ ಬಳಿ ಬಂದು ಮಾತನಾಡುತ್ತೇನೆಂದು ಹೇಳಿ ಮಧ್ಯಾಹ್ನ 3 ಗಂಟೆಯ ಸಮಯದಲ್ಲಿ ನಾನು ಹಾಸನ ಹಿಮ್ಸ್ ಆಸ್ಪತ್ರೆಯ ಬಳಿ ಹೋಗಿ ಚೇತನ್ ರವರನ್ನ ಭೇಟಿ ಮಾಡಲಾಗಿ, ನಿಮ್ಮ ಬಾಸ್ 5 ಕೋಟಿ ಕೊಡಲಾಗದಿದ್ದರೆ 3 ಕೋಟಿಯಾದರೂ ಕೊಡಿಸು ಎಂದು ಬೇಡಿಕೆ ಇಟ್ಟಾಗ ನಾನು ಯಾಕೆ ಹಣ ಕೊಡಬೇಕು, ಸುಮ್ಮನೆ ಹೆದರಿಸಬೇಡ ಎಂದು ಹೇಳಿದ್ದಕ್ಕೆ ಚೇತನ್ ನನ್ನ ಕುರಿತು ನಿಮ್ಮ ಬಾಸ್ಗೆ ಫೋನ್ ಮಾಡು ಮಾತನಾಡಬೇಕೆಂದು ಹೇಳಿ ನನ್ನ ಫೋನ್ನಲ್ಲಿ ಮಾತನಾಡುತ್ತಿದ್ದಾಗ ದೊಡ್ಡ ಮಟ್ಟದಲ್ಲಿ ನನಗೆ 1 ಕೋಟಿ ಅಡ್ವಾನ್ಸ್ ಕೊಡಲು ರೆಡಿ ಇದ್ದಾರೆ, ನಾನು ಈಗ ಕೇಸ್ ಮಾಡಿಸುತ್ತೇನೆಂದು ಹೇಳಿ ಕೇಸ್ ಮಾಡಿಸಬೇಡವೆಂದರೆ ಕೊನೆಯ ಪಕ್ಷ 2.5 ಕೋಟಿಯಾದರೂ ಕೊಡಿ ಎಂದು ಡಿಮ್ಯಾಂಡ್ ಮಾಡುತ್ತಿದ್ದನು. ಅದೇ ದಿನ ರಾತ್ರಿ ಸುಮಾರು 9:30ರಿಂದ 10 ಗಂಟೆಯಲ್ಲಿ ಚೇತನ್ ರವರ ಮೊಬೈಲ್ ಫೋನ್ನಿಂದ ನನ್ನ ಮೊಬೈಲ್ಗೆ ವಾಟ್ಸ್ಆ್ಯಪ್ ಕಾಲ್ ಮಾಡಿ, ನಾನು ಚೇತನ್ ರವರ ಭಾವ, ಚೇತನ್ ಹೇಳಿದ ವಿಚಾರವನ್ನ ಏನು ಮಾಡಿದ್ದೀರಿ, ನೀನು ನಿಮ್ಮ ಬಾಸ್ಗೆ ಹೇಳಿ 2 ಕೋಟಿ ಹಣ ಕೊಡಿಸು, ಇಲ್ಲದಿದ್ದರೆ ನಿಮ್ಮ ಬಾಸ್ ಮರ್ಯಾದೆ ಹಾಳು ಮಾಡುತ್ತೇವೆ, ಇದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳೂ ಇದ್ದಾರೆ, ನೀವು ದುಡ್ಡು ಕೊಡುವುದಿಲ್ಲ ಎಂದರೆ ಅವರೇ ನಮಗೆ ದುಡ್ಡು ಕೊಟ್ಟು ಕೇಸ್ ಮಾಡಿಸುತ್ತಾರೆಂದು ಆಮಿಷ ಒಡ್ಡುತ್ತಿದ್ದಾರೆಂದು ತಿಳಿಸಿ ಬೆದರಿಕೆ ಹಾಕಿ ಹಣ ಕೊಡುವಂತೆ ಪೀಡಿಸಿದ್ರು. ನಂತರ ದಿನಾಂಕ 19/6/2024ರಂದು ಸಹ ಚೇತನ್ ನನಗೆ ಫೋನ್ ಮಾಡಿ ವಾಟ್ಸ್ಆ್ಯಪ್ ಕಾಲ್ ಮಾಡಿ, ನಾವು ಹೇಳಿದ ಕೆಲಸ ಏನು ಮಾಡಿದ್ದೀರಿ, ಹಣ ಈವರೆಗೂ ಕೊಟ್ಟಿಲ್ಲ, ನೀವು ಹಣ ಕೊಡದಿದ್ದರೆ ಪ್ರೆಸ್ ಮೀಟ್ ಮಾಡಲು ಬೆಂಗಳೂರಿಗೆ ಹೋಗುತ್ತೇನೆಂದು, ನಿಮ್ಮ MLC ಜೊತೆ ನಿನ್ನನ್ನೂ ಸೇರಿಸಿ ದೂರು ಕೊಡುತ್ತೇನೆಂದು ಬೆದರಿಕೆ ಹಾಕುತ್ತಿದ್ದರಿಂದ ಹಣಕ್ಕೆ ಡಿಮ್ಯಾಂಡ್ ಮಾಡಿ ಪೀಡಿಸಿ ಬೆದರಿಕೆ ಹಾಕುತ್ತಿರುವ ಮೇಲ್ಕಂಡ ಕೊಳ್ಳಂಗಿ ಗ್ರಾಮದ ಚೇತನ್ ಹಾಗೂ ಅವರ ಭಾವರವರ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕೆಂದು ಇತ್ಯಾದಿಯಾಗಿ ನೀಡಿದ ದೂರಿನ ಮೇರೆಗೆ ವರದಿ.